ಹಾಯ್ ಅಲ್ವೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯಗೆ ನಿಜವಾಗ್ಲೂ ಲೈಸೆನ್ಸ್ ಸಿಗತ್ತಾ ಅಥವಾ ಭಾಗ್ಯ ಲೈಸೆನ್ಸ್ ಸಿಗದೆ ಒದ್ದಾಡಬೇಕಾಗತ್ತಾ? ಹಾಗಾದರೆ ಭಾಗ್ಯ ಫುಡ್ ಚೆನ್ನಾಗಿದ್ರೂ ಕೂಡ ಲೈಸೆನ್ಸ್ ಕೊಡ್ದಿರೋದು ಯಾಕೆ? ಲೈಸೆನ್ಸ್ ಕೊಡ್ದಿರೋದ್ರ ಹಿಂದೆ ಇರ್ತಕ್ಕಂಥ ಆ ಮಹಾ ಮೂರು ಕೈಗಳ ಕೈವಾಡ ಭಾಗ್ಯಗೆ ಗೊತ್ತಾಗುತ್ತಾ? ಗೊತ್ತಾದರೆ ಏನಾಗಬಹುದು, ಅಂಥದ್ದೇನಾಯಿತು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಅಂತ್ಯಗೊಂಡದ. ಆದರೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಅಂತ್ಯದಲ್ಲಿ ಕೊಂಚ ಎಲ್ಲ ಕೂಡ ಗ್ಯಾಪ್ ಅಂತಾನೆ ಹೇಳ್ಬೋದು. ಸಾಕಷ್ಟು ರೀತಿಯ ಒಂದು ಸ್ಟೋರಿಗಳು ಕೂಡ ಸರಿಯಾಗಿ ಎಂಡ್ ಆಗಲಿಲ್ಲ. ಅದು ಎಲ್ಲದಕ್ಕೂ ಹೊರತಾಗಿ ಕಾವೇರಿ ಸತ್ರು ಅಂತ ಹೇಳಿದ ಮೇಲೆ ಕುಸುಮಾ ಫ್ಯಾಮಿಲಿಯಲ್ಲಿರಬೇಕಿತ್ತು, ಭಾಗ್ಯ ಅಲ್ಲಿಗೆ ಹೋಗಬೇಕಿತ್ತು. ಆದರೆ ಯಾವುದೇ ರೀತಿಲೂ ಕೂಡ ಅಕ್ಕನೇ ಮಾ ತಂಗಿಯ ಒಂದು ಶ್ರದ್ಧಾಂಜಲಿಗೆ ಹೋಗದೆ, ಅಂತಿಮ ದಿನಕ್ಕೆ ಹೋಗದೆ ಕತೆನ ಎಂಡ್ ಮಾಡಲಾಗಿತ್ತು. ಆದರೆ ಇವತ್ತು ಭಾಗ್ಯಲಕ್ಷ್ಮಿಯಲ್ಲಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಲಿಂಕನ್ನು ತೋರಿಸಿದ್ದಾರೆ. ಇಲ್ಲಿ ಕುಸುಮ ಅವರು ಮನೆಯವ್ರ ಜೊತೆ, ಅಂದರೆ ಧರ್ಮ ಅಂಕಲ್, ಸುಂದ್ರಿ ಹಾಗೆ ಪೂಜಾ ಅವರ ಒಟ್ಟುಗೂಡಿ ಮನೆಯಲ್ಲಿ ಕಾವೇರಿ ಫೋಟೋ ಇಟ್ಟು ದೀಪ ಹಚ್ತಾ ಕಣ್ಣೀರು ಹಾಕ್ತಿದ್ದಾರೆ. ಹೇಗೆ ಮನ್ಸು ಬಂತು, ಯಾಕೆ ನನ್ನನ್ನು ಬಿಟ್ಟು ಹೋದೆ, ನನ್ನ ತಂಗಿ ನೀನು, ನನ್ನನ್ನು ಬಿಟ್ಟು ಹೋಗ್ಬಿಟ್ಯಲ್ಲ ಅಂತ ಹೇಳಿ ಕಣ್ಣೀರು ಹಾಕ್ತಾರೆ. ಜೊತೆಗೆ ಪಾಪ ಆ ಲಕ್ಷ್ಮಿ ಏನು ಮಾಡಿತ್ತು, ಯಾಕೆ ಆ ರೀತಿ ನಡ್ಕೊಂಡೆ, ಯಾರಾದರೂ ಆ ರೀತಿ ನಡ್ಕೋತಾರ, ಯಾಕಿಂತ ಕೆಲಸ ಮಾಡಿದೆ, ಎಲ್ಲಿಂದ ಬಂತು ನಿನಗಿಂತ ಬುದ್ಧಿ, ಆ ಹುಡುಗಿಗೆ ಅಷ್ಟೆಲ್ಲ ತೊಂದರೆ ಕೊಟ್ಟಿದ್ಯಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಪೂಜೆ ಒಂದು ಮಾತನ್ನು ಸೇರಿಸ್ತಾಳೆ, ಹೌದು ಅತ್ತೆ, ನೀವು ಹೇಳೋದು ಸರಿ, ಲಕ್ಷ್ಮಿಗೆ ಆ ರೀತಿ ತೊಂದರೆ ಕೊಡಬಾರ್ದಿತ್ತು ಅತ್ತೆ, ಅದನ್ನೇ ಅಲ್ವಾ ಹೇಳೋದು, ನಾನು ನಂದು ನಂದೇ ಎಲ್ಲ ಅದಕ್ಕೂ ನಾನೇ ಕಾರಣ, ಎಲ್ಲವೂ ನನ್ನಿಂದಾನೇ ಅಂತಕ್ಕಂಥ ಸ್ವಾರ್ಥಿಗಳಿಗೆ ಒಂದಲ್ಲ ಒಂದಿನ ಕರ್ಮ ಅಂತಕ್ಕಂಥದ್ದು ಬಿಡೋದಿಲ್ಲ ಅಂತ, ಅದಕ್ಕೆ ಇವರೇ ಸಾಕ್ಷಿ ಅಂತ ಹೇಳ್ತಾರೆ ಪೂಜಾ. ಇದರಿಂದಾಗಿ ಕುಸುಮ ಅವರಂತೂ ನೋಡಿದ್ಯಾ ಕಾವೇರಿ, ಒಂದು ಚಿಕ್ಕ ಹುಡುಗಿಗೆ ಗೊತ್ತಾಗತ್ತೆ, ನಿನಗೆ ಗೊತ್ತಾಗೋಲಿಲ್ಲ, ನಿನಗೆ ಗೊತ್ತಾಗ್ಲಿಲ್ವಾ ನೀನು ಮಾಡಿದ್ದು ತಪ್ಪು ಅಂತ, ಯಾಕೆ ರೀತಿ ನಡ್ಕೊಂಡ್ಬಿಟ್ಟೆ ಅಂತ ಕಣ್ಣೀರು ಹಾಕ್ತಾರೆ. ಈ ಕಡೆ ಧರ್ಮ ಅಂಕಲ್ ಸತ್ತು ಹೋಗಿದಾರ, ಸತ್ತು ಹೋಗಿರೋರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಕೇಳ್ಕೋಬೇಕು, ಅವರು ನಮ್ಮವರೇ ಅಲ್ವಾ, ಸತ್ತೋರ್ ಬಗ್ಗೆ ಆ ರೀತಿ ಎಲ್ಲ ಮಾತನಾಡಬಾರ್ದು, ಅವ್ರಿಗೆ ಕೊನೆಯ ಅಂತಿಮ ನಮನವನ್ನು ಸಲ್ಲಿಸಿ ಅಂತ ಹೇಳಿ ಒಂದು ಎರಡು ಮೂರು ನಿಮಿಷ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾರೆ. ತದನಂತರ ಈತ ಕಡೆ ಭಾಗ್ಯಗೆ ಲೈಸೆನ್ಸ್ ಸಿಗಬೇಕಾಗಿದೆ. Because ಭಾಗ್ಯ ಯಾವುದೇ ರೀತಿಯ ಫುಡ್ ಪ್ರಿಪೇರ್ ಮಾಡ್ತಿಲ್ಲ, ಟೆಂಪ್ರರಿ ಭಾಗ್ಯ ಅವರ ಒಂದು ಬಿಸ್ನೆಸ್ಸನ್ನು ಬಂದ್ ಮಾಡಿದ್ದಾರೆ. ಈ ಒಂದು ವಿಷಯ ತಾಂಡವ ಗೊತ್ತಾಗುತ್ತೆ. ಅದಕ್ಕೂ ಮುನ್ನ ಈ ಒಂದು ಅಡುಗೆ ಕೆಲಸ ಮಾಡ್ತಿರೋದು ಭಾಗ್ಯನೇ ಅಂತಕ್ಕಂಥದ್ದು ಶ್ರೇಷ್ಠಾಗೆ ಗೊತ್ತಾಗ್ಬಿಟ್ಟದ. ಅದೇ ಕಾರಣಕ್ಕೆ ಈ ಕಡೆ ತಾಂಡವ್ ಎಗ್ರಾಡ್ತಿದ್ದಾರೆ. ಯಾರದು ಅಷ್ಟು ಚೆನ್ನಾಗಿ ಅಡುಗೆ ಮಾಡೋರಿಗೆ ತೊಂದರೆ ಕೊಡ್ತಿರೋದು, ಎಷ್ಟು ಜನ ಹೊಟ್ಟೆ ಹೊಡೆದ್ರು ಅವರು ಎಷ್ಟು ಚಂದ ಅಡುಗೆ ಮಾಡ್ತಾರೆ, ನಿಜವಾಗ್ಲೂ ಅವ್ರ ಕೈ ರುಚಿನೇ ಸೂಪರ್ಬು, ಅಂಥವ್ರಿಗೆ ತೊಂದರೆ ಹಾಕಿ ಕೊಡ್ತಿದ್ದಾರೆ ಅಂದರೆ ಅವ್ರಿಗೆ ಪ್ರಾಬ್ಲಮ್ ಮಾಡ್ತಿರೋರ್ಗೆ ಹಾಗಾಗಲಿ ಹೀಗಾಗಲಿ ಅಂತ ಹೇಳಿ ಇಡೀ ಶಾಪ ಹಾಕ್ತಿದ್ದಾರೆ. ಪಾಪ ಗೊತ್ತಿಲ್ಲ ತಾಂಡವ್ಗೆ ಅದು ತಾನೇ ಆ ದೊಡ್ಡ ಮನುಷ್ಯ ಅಂತಕ್ಕಂಥದ್ದು. ಬಟ್ ಶ್ರೇಷ್ಠ ತುಂಬ ಚೆನ್ನಾಗಿ ಗೊತ್ತು. ಅದಕ್ಕೆ ಏನು ತಾಂಡವ್ ಅಂತ ಕೈ ರುಚಿ ಬೇಕಾದಷ್ಟು ಜನ ಮಾಡ್ತಾರೆ, ನೀನೇನು ಅದು ಹಂಗಿದೆ ಹಿಂಗಿದೆ ಅಂತ ಹೇಳ್ತಿದ್ಯಲ್ಲ ಅಂದಾಗ ನಿನಗೆ ಮಾಡೋಕ್ಕೆ ಬರತ್ತಾ ಶ್ರೇಷ್ಠ? ನಿನಗೆ ಮಾಡೋಕ್ಕೆ ಬಂದರೆ ತೋರಿಸು. ಎಲ್ಲೂ ಕಣ್ಣು ಕೂಡ ನಾನು ಇಂಥ ಕೈ ರುಚಿ ನೋಡಿಲ್ಲ, ಅಷ್ಟು ಚೆನ್ನಾಗಿದೆ, ಚೆನ್ನಾಗಿರೋದನ್ನ ಚೆನ್ನಾಗಿದೆ ಅಂದರೆ ನಿಂಗೆ ಯಾಕೆ ಹೊಟ್ಟೆ ಕಿಚ್ಚು ಅಂತ ಹೇಳಿ ಮತ್ತೊಬ್ಬರನ್ನ ಕರೆದು ಕೊಲೀಗ್ನ ಅವ್ರಿಗೆ ಟಿಫನ್ ಕೊಟ್ಟು ಚೆನ್ನಾಗಿದೆಯಾ ಅಂತ ಕೇಳಿ ಅವರು ಸೂಪರ್ ಬಂದು ನೋಡಿದ್ಯಾ ಎಷ್ಟು ಚೆನ್ನಾಗಿದೆ ಅಂತ ಅವರು ಕೂಡ ಹೇಳ್ತಿದ್ದಾರೆ. ಅಡುಗೆ ಚೆನ್ನಾಗಿದ್ರೆ ಅಂದರೆ ನಿನಗೆ ಸಹಿಸೋಕ್ಕಾಗ್ತಿಲ್ಲ, ಅವ್ರಿಗೆ ಪ್ರಾಬ್ಲಮ್ ಕೊಡ್ತಿದ್ದಾರಲ್ವ, ಅವ್ರಿಗೆ ಸರಿಯಾಗಿ ಆಗಬೇಕು ಅಂತ ಹೇಳಿ ತಾಂಡವ್ ಹೋಗ್ಬಿಡ್ತಾರೆ. ಇತ್ತ ಕಡೆ ಶ್ರೇಷ್ಠ ಅಂತೂ ತಾಂಡವ್ ನಿನಗೆ ಗೊತ್ತಾಗ್ತಿಲ್ಲ, ಅದು ನೀನೇ ನಿನಗೆ ನೀನೇ ಹಿಡೀ ಶಾಪ ಹಾಕೋತಿದ್ಯಲ್ಲೋ, ಮೊದಲೇ ನಿನಗೆ ಹುಷಾರಿಲ್ಲ ಬೇರೆ ಅಂತ ಶ್ರೇಷ್ಠಗೆ ತುಂಬ ಬೇಜಾರಾಗ್ತದೆ. ಇದ್ರ ನಡುವೆ ಮನೆಗೆ ಬರ್ತಾರೆ. ಮನೆಗೆ ಬರ್ತದಾಗೆ ಶ್ರೇಷ್ಠ ಒಂದು ಒಳ್ಳೆ ರೆಸ್ಟೋರೆಂಟಿಂದ ಫೈವ್ ಸ್ಟಾರ್ ರೇಟಿಂಗ್ ಇರೋ ರೆಸ್ಟೋರೆಂಟಿಂದಾಗಿ ಫುಡ್ ಆರ್ಡರ್ ಮಾಡ್ತೀನಿ ಅಂದಾಗ ಬೇಡ ಶ್ರೇಷ್ಠ, ಆ ಮನೆ ಊಟ ಆಗಿದ್ರೆ ಬೇರೆ, ಇದು ಬೇಡ ಅಂತ ಹೇಳ್ತಾರೆ. ಫೈವ್ ಸ್ಟಾರ್ ರೇಟಿಂಗ್ ಅದೆಲ್ಲ ನಂಬ್ಕೋತೀಯ, ಅವೆಲ್ಲ ಗಿಮಿಕ್ ಅಂತ ಕೂಡ ತಾಂಡವ್ ಹೇಳ್ತಾರೆ. ತದನಂತರ ಅಷ್ಟೊತ್ತಿಗಾಗಲೇ ಡೆಲಿವರಿ ಬಾಯ್ ಡೆಲಿವರಿ ಮಾಡಿ ಹೋಗ್ತಾರೆ. ನಂತರ ಇಲ್ಲಿ ಚಪಾತಿ ತರಿಸಿದ್ದೆ, ಚಪಾತಿ ಹೇಗೆ ತಿನ್ನೋದು, ಹೊಟ್ಟೆ ಬೇರೆ ನೋಯ್ತದೆ ಅಂದಾಗ ಏನೂ ಆಗೋದಿಲ್ಲ ತಾಂಡವ್ ತಿನ್ನು ಅಂತ ಹೇಳ್ತಾರೆ. ನಂತರ ರೈಸ್ ಹಾಕ್ತೀನಿ ಅಂತ ಒಂದು ತುತ್ತು ಬಾಯಿಗೆ ಇಡ್ತಿದ್ದಾಗೆ ನಿಜವಾಗ್ಲೂ ತಾಂಡವ್ಗೆ ಇದು ಒಂದು ಊಟನ, ಆ ಊಟ ಅಲ್ಲಿ ಈ ಊಟ ಅಲ್ಲಿ, ಇದಕ್ಕೆ ಫೈವ್ ಸ್ಟಾರ್ ರೇಟಿಂಗ್ ಬೇರೆನಾ, ಆ ಊಟಕ್ಕೆ ಬೇರೆ ಈ ಊಟನ ಕಂಪೇರ್ ಮಾಡ್ತಿದ್ಯಾ ಅಂತ ಹೇಳಿ ತಾಂಡವ್ ಬೈದು ನನಗೆ ಊಟನೇ ಬೇಡ ಅಂದಾಗ ಅದು ತಾಂಡವ್ ನಿಂಗೆ ಹುಷಾರಿಲ್ಲ ಅಲ್ಲ, ಅದಕ್ಕೆ ಕಡಿಮೆ ಮಸಾಲೆ ಹಾಕಿ ಅಂತ, ಸ್ಪೈಸಿ ಕಡಿಮೆ ಇಲ್ಲಿ ಅಂತ ನಾನೇ ಹೇಳಿದ್ದು ಅಂತ ಶ್ರೇಷ್ಠ ಹೇಳಿದಾಗ ನನ್ಗೆ ಯಾವುದೇ ಊಟ ಕೂಡ ಬೇಡ ಅಂತ ಹೇಳಿ ತಾಂಡವ್ ಹೊರಟು ಬಿಡ್ತಾರೆ. ಅಷ್ಟರಲ್ಲಿ ಶೌರ್ಯ ಅಲ್ಲಿಗೆ ಎಂಟ್ರಿ ಕೊಟ್ಟಿರ್ತಾರೆ. ನೋಡಿದ್ಯಾ ಶ್ರೇಷ್ಠ ಏನೋ ಹೇಳ್ತಿದ್ದ, ನಾನು ತಾಂಡವ್ ಜೊತೆ ಹಾಗಿದ್ದೀನಿ ಹೀಗಿದ್ದೀನಿ ಅಷ್ಟು ಚೆನ್ನಾಗಿದ್ದೀನಿ ಅಂತ ನೋಡ್ತಾ ಇದ್ದೀನಿ, ನೀನು ಎಷ್ಟು ಚೆನ್ನಾಗಿದ್ಯಾ ಅಂತ ಅಂತ ಹೇಳ್ತಿದ್ದಾಗೆ ಶ್ರೇಷ್ಠ ಗರಂ ಆಗ್ತದಾಳೆ. ತದನಂತರ ತಾಂಡವ್ಗೆ ಹೊಟ್ಟೆ ನೋವು ಸಹಿಸೋಕ್ಕಾಗ್ತಿಲ್ಲ, ಹೊಟ್ಟೆ ಹಸಿ ಹೊಟ್ಟೆ ನೋವು. ಅದಕ್ಕೆ ಅವತ್ತು ಲಂಚ್ ಬಾಕ್ಸ್ ತರಿಸಿದ್ರಲ್ವ ಅವ್ರಿಗೆ ಕಾಲ್ ಮಾಡೋಣ ಅಂದ್ಕೊಂಡು ತನ್ನ ಕೊಲೀಗ್ಗೆ ಕಾಲ್ ಮಾಡ್ತಾರೆ. ರೀ ಅವತ್ತು ನೀವು ಯಾವುದೋ ಊಟ ತರಿಸಿದ್ರಲ್ವ ಅಲ್ಲಿಂದ ಆರ್ಡರ್ ಮಾಡಿರಿ, ನನಗೂ ಕೂಡ ಊಟನ ಅಂದಾಗ ಸರ್ ಅವ್ರು ಟೆಂಪ್ರರಿಲಿ ಬಂದ್ ಮಾಡಿದವರು ಸರ್ ಅಂದಾಗ ಹೌದಾ ಪರವಾಗಿಲ್ಲ ಕಿ ರೀ ಕೇಳಿ ಡೆಲಿವರಿ ಮಾಡಿಸ್ಕೊಳ್ಳಿ ಅಂದಾಗ ಇಲ್ಲ ಸರ್ ಆಗೋದಿಲ್ಲ ಅಂತ ಹೇಳಿದ್ದಾರೆ ಅಂತ ಕೊಲೀಗ್ ಹೇಳ್ತಿದ್ರ. ಹೌದಾ, ನಿಮಗೆ ಒಂದು ಡೆಲಿವರಿ ಫುಡ್ಡನ್ನೇ ಡೆಲಿವರಿ ಮಾಡಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತಂದಮೇಲೆ ನಿಮಗೆ ಪ್ರಮೋಷನ್ ಆದರೆ ವರ್ಕನ್ನು ಹ್ಯಾಂಡಲ್ ಮಾಡೋಕ್ಕಾಗತ್ತಾ ಅಂತ ಕೇಳಿದ ತಕ್ಷಣ ಏನಪ್ಪ ಇವರು ವರ್ಕ್ ಅಂತ ಹೇಳಿ ಪ್ರಮೋಷನ್ ಅದು ಇದು ಅಂತಿದ್ದಾರೆ. ಇಲ್ಲ, ಹೇಗಾದರೂ ಮಾಡಿ ಇವ್ರಿಗೆ ಫುಡ್ ಡೆಲಿವರಿ ಮಾಡಿಸೋದೇ ಒಳಿತು ಅಂದ್ಕೊಂಡಿದ್ದೆ ಸರ್. ಇನ್ನು ಒಂದು ಹಾಫ್ ಆನ್ ಅವರಲ್ಲಿ ನಾನು ಅವ್ರ ಕೈ ಕಾಲಾರು ಹಿಡಿದು ಪರವಾಗಿಲ್ಲ, ನಿಮ್ಗೆ ಊಟ ತಂದು ಕೊಡ್ತೀನಿ ಅಂತ ಅಂತ ಹೇಳಿದ್ದೆ. ಭಾಗ್ಯ ಮನೆಗೆ ಕಾಲ್ ಮಾಡ್ತಾರೆ, ಬಟ್ ಕುಸುಮ ಕಾಲ್ ರಿಸೀವ್ ಮಾಡ್ತಾರೆ. ಈ ರೀತಿ ಫುಡ್ ಬೇಕು, ನಮ್ಮ ಕಡೆಯವ್ರಿಗೆ ಹುಷಾರಿಲ್ಲ ಅಂದಾಗ, ಇಲ್ಲ ಆಗೋದಿಲ್ಲ, ಲೈಸೆನ್ಸ್ ಸಿಗೋ ತನಕ ನಾವು ಟೆಂಪ್ರರಿಲಿ ಬಂದ್ ಮಾಡಿದ್ದೀವಿ, ಯಾವುದೇ ಕಾರಣಕ್ಕೂ ಊಟ ರೆಡಿ ಮಾಡೋದಿಲ್ಲ ಅಂತ ಹೇಳಿ ಕುಸುಮ ಅವರು ಹೇಳ್ತಾರೆ. ಇಲ್ಲ ಮೇಡಮ್ ಪ್ಲೀಸ್ ದಯವಿಟ್ಟು ಮಾಡ್ಕೊಡೋಕ್ಕಾಗೋದಿಲ್ಲ ಅನ್ಬಿಡಿ ಪ್ಲೀಸ್, ನಮ್ಮ ಕಡೆಯವ್ರಿಗೆ ಹುಷಾರಿಲ್ಲ ಅಂದಾಗ, ಇಲ್ಲ ರೀ ಆಗೋದೇ ಇಲ್ಲ ಅಂತ ಕುಸುಮ ಅವರು ಹೇಳಿದಾಗ ಈ ಕಡೆ ಭಾಗ್ಯ ಬಂದು ಖಂಡಿತ ಸರ್ ನಾನು ಮಾಡಿಕೊಡ್ತೀನಿ ಅಂದಾಗ ನಾನೇ ಬಂದು ಕಲೆಕ್ಟ್ ಮಾಡ್ಕೋತೀನಿ ಅಂತ ಹೇಳ್ತಾರೆ ವ್ಯಕ್ತಿ. ತದನಂತರ ಕುಸುಮ ಅವರು ಏನಿದು ಭಾಗ್ಯ, ಇದು ತಪ್ಪಲ್ವಾ, ರೂಲ್ಸ್ ಬ್ರೇಕ್ ಮಾಡ್ತಿದ್ಯಲ್ಲ ಅಂದಾಗ, ಅಮ್ಮ ಅತ್ತೆ ನಾನು ನಿಜವಾಗ್ಲೂ ಕೂಡ ಅವ್ರಿಗೆ ವ್ಯಾಪಾರದ ವಿಷಯವಾಗಿ ಮಾಡ್ತೀನಿ ಅಂತಿಲ್ಲ, ಕಸ್ಟಮರ್ ಕೂಡ ನನ್ನ ಫ್ಯಾಮಿಲಿ ಅಂದ್ಕೊಂಡಿದ್ದೀನಿ, ನನ್ನ ಫ್ಯಾಮಿಲಿ ಅವ್ರಿಗೆ ತೊಂದರೆ ಆಗಿದ್ರೆ ಮಾಡ್ತಿರ್ಲಿಲ್ವಾ, ಹಾಗೆ ಅವ್ರಿಗೂ ಮಾಡ್ತಿದ್ದೇನೆ ಅಷ್ಟೇ ಅಂತ ಭಾಗ್ಯ ಹೇಳ್ತಾರೆ. ಸರಿ ಆಯಿತು ಅಂತ ಕುಸುಮ ಅವ್ರಿಗೂ ಖುಷಿ ಆಗುತ್ತೆ. ಭಾಗ್ಯ ಫುಡ್ ರೆಡಿ ಮಾಡ್ತಾರೆ. ಅಷ್ಟರಲ್ಲಿ ಮನೆ ಹತ್ರ ಬಂದು ಆ ವ್ಯಕ್ತಿ ಫುಡ್ ಕಲೆಕ್ಟ್ ಮಾಡಿಕೊಂಡು ದುಡ್ಡು ಕೊಡೋಕೆ ಹೋಗ್ತಾರೆ. ಭಾಗ್ಯ ನನಗೆ ದುಡ್ಡು ಬೇಕಾಗಿಲ್ಲ, ನೀವು ಹುಷಾರಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ನಾನು ಮಾಡಿಕೊಟ್ಟಿದ್ದು ನಮ್ಮವರು ಅಂತಾನೆ ಹೊರತು ವ್ಯಾಪಾರಕ್ಕೋಸ್ಕರ ಅಲ್ಲ, ಅವ್ರಿಗೆ ಹುಷಾರಿಲ್ಲ ಚೆನ್ನಾಗಿ ಆಗೋ ತನಕ ಹುಷಾರಾಗೋ ತನಕ ನಮ್ಮಲ್ಲೇ ಬಂದು ಫುಡ್ ತೊಗೊಂಡು ಹೋಗಿ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಎಷ್ಟು ಒಳ್ಳೆಯವರು ಅಂತ ವ್ಯಕ್ತಿಗೆ ಅನ್ಸತ್ತೆ. ತದನಂತರ ತಾಂಡವ್ಗೆ ಕಾಲ್ ಮಾಡಿ ಫುಡ್ ಸಿಕ್ಕಿದೆ ತೊಗೊಂಡು ಬರ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಫೈನಲಿ ಇತ್ತ ಕಡೆ ತಾಂಡವ್ಗೇನೋ ಫುಡ್ ಸಿಕ್ತು, ಬಟ್ ಭಾಗ್ಯಗೆ ತೊಂದರೆ ಆಗ್ತದೆ. ಅವರ ಗಂಡಂಗೆ ಅಡುಗೆ ಮಾಡಿಕೊಟ್ಟು ತೊಂದರೆಗೆ ಸಿಕ್ಕಾಕುತ್ತಿದ್ದಾರೆ. ಈ ವಿಷಯ ಏನಾದರೂ ಔಟ್ ಆದರೆ ಖಂಡಿತವಾಗ್ಲೂ ಭಾಗ್ಯಗೆ ತೊಂದರೆ ಆಗಬಹುದಾ? ಲೈಸೆನ್ಸ್ ಕ್ಯಾನ್ಸಲ್ ಆಗೋದಕ್ಕೆ ಇದು ಒಂದು ರೀಸನ್ ಆಗಬಹುದಾ? ಅಥವಾ ಭಾಗ್ಯ ಫುಡ್ಡನ್ನು ಎರಡನೇ ದಿನ ಕಳಿಸ್ತಿರೋದ್ರಿಂದ ಆ ಫುಡ್ ಹಾಳಾಗಿ ಭಾಗ್ಯ ಊಟದಲ್ಲಿ ಕಲಬೆರಕೆ ಇದೆ ಅಂತಕ್ಕಂಥ ಅಂಶಗಳು ಏನಾದರೂ ಹೊರಗಡೆ ಬಂದು ಇಲ್ಲಿ ಭಾಗ್ಯ ಫುಡ್ ಚೆನ್ನಾಗಿಲ್ಲ ಅಂತ ಹೇಳಿ ಭಾಗ್ಯಗೆ ಲೈಸೆನ್ಸ್ ಕ್ಯಾನ್ಸಲ್ ಆಗುತ್ತಾ? ಇದರಿಂದ ಇರ್ತಕ್ಕಂಥದ್ದು ನಿಜವಾಗ್ಲೂ ಆಫೀಸರ್ ಕೈವಾಡ ಇದೆ ಅಂತಕ್ಕಂಥದ್ದು ಭಾಗ್ಯಗೆ ಗೊತ್ತಾದರೆ ಭಾಗ್ಯ ಖಂಡಿತ ಅವರಿಂದ ಸತ್ಯ ಬಾಯಿ ಬಿಡಿಸ್ತಾರೆ. ಸತ್ಯ ಬಾಯಿ ಬಿಡಿಸ್ತಿದ್ದಾಗೆ ಅದರಿಂದ ಇರ್ತಕ್ಕಂಥದ್ದು ಕನ್ಯಕಾ ಅಂತ ಗೊತ್ತಾಗುತ್ತೆ. ಕನ್ಯಕಾಗೋಗಿ ಗ್ರಾಚಾರ ಬಿಡಿಸಿದ್ರೆ ಅದರಿಂದ ಇರ್ತಕ್ಕಂಥದ್ದು ತಾಂಡವ್ ಮತ್ತೆ ಶ್ರೇಷ್ಠ ಅನ್ನೋದು ಗೊತ್ತಾಗುತ್ತೆ. ಗೊತ್ತಾಗ್ತಿದ್ದಾಗೆ ಅವರ ಮನೆಗೆ ಭದ್ರಕಾಳಿ ಅವತಾರ ತಾಳಿದೆ. ಖಂಡಿತ ಭಾಗ್ಯ ಹೋಗಿ ಗ್ರಾಚಾರ ಬಿಡಿಸಿ. ಹಾಗಿದ್ರೆ ಇಲ್ಲಿ ಭಾಗ್ಯ ಏನೋ ಗ್ರಾಚಾರ ಬಿಡಿಸಿ ಉಗ್ರ ಅವತಾರ ತಾಳಿ ತಾಂಡವ್ ಶ್ರೇಷ್ಠಾಗೇನೋ ಬೆಂಡೆತ್ತಿ ಬೆವರಿಳಿಸಿದ್ರು. ತದನಂತರ ಏನಾಗತ್ತೆ, ಏನಾಗಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೆ ವೇಟ್ ಮಾಡೋದು.